Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯ ಮಕ್ಕಳೇ, ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿಕ್ಕಾಗಿ ತಂದೆಯ ದೇವನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ನಾನು ನಿರಂತರವಾಗಿ ಉದಾರವಾಗಿ ನೀಡುವ ಉಡುಗೊರೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರು ಉದಾರವಾದ ನೀಡುವ ಉಡುಗೊರೆ ಆಗಿದ್ದಾರೆ. ಇದಕ್ಕೆ ಆಧಾರವಾಗಿ ಮೊದಲನೇ ಯೋಹಾನ ಬರೆದ ಪತ್ರಿಕೆ ಹದಿನೈದನೇ ಅಧ್ಯಾಯ ಹಿಡಿದು ಹದಿನೆಂಟನೇ ವಾಕ್ಯ ನಿಮಗಾಗುತ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಏನಂದ್ರೆ, ಆ, ಯೇಸು ದೇವರ ಮಗನಾಗಿದ್ದಾನೆಂದು ಯಾವನು ಒಪ್ಪಿಕೊಂಡು ಹೇಳುತ್ತಾನೋ ಅವನಲ್ಲಿ ದೇವರು ನೆಲೆಗೊಂಡಿದ್ದಾನೆ, ಅವನು ದೇವರಲ್ಲಿ ನೆಲೆಗೊಂಡಿದ್ದಾನೆ. ದೇವರು ನಮ್ಮಲ್ಲಿ ಇಟ್ಟಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ. ಅದನ್ನು ನಂಬಿದರೆ ನೋಡಿ, ನಂಬಿದರೆ ದೇವರು ಪ್ರೀತಿ ಸ್ವರೂಪಿ, ಪ್ರೀತಿಯಲ್ಲಿ ನೆಲೆಗೊಂಡಿದ್ದಾನೆ. ಇನ್ನು ಹದಿನೆಂಟು ವಚನ ಹೇಳ್ತದೆ ನೋಡಿ, ಪ್ರೀತಿಯು ಇರುವಲ್ಲಿ ಹೆದರಿಕೆ ಇಲ್ಲ, ಹೆದರಿಕೆಯು ಯಾವ ಯಾತನೆಯನ್ನು ಹೊಂದುವಂತ ಇರುವುದು. ಪೂರ್ಣ ಪ್ರೀತಿಯು ಹೆದರಿಕೆಯನ್ನು ಹೊರಡಿಸಿ ಬಿಡುತ್ತದೆ. ಆಮೀನ್. ದೇ ಹೆದರುವವನು ಪ್ರೀತಿಯಲ್ಲಿ ಸಿದ್ಧ ಸಿದ್ಧಗೆ ಬಂದವನಲ್ಲ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ದೇವ್ರ ವಾಕ್ಯಗಳು ಹೇಳ್ತದೆ, ಯಾರು ದೇವರಲ್ಲಿ ಒಪ್ಪಿಕೊಳ್ತಾರೋ ಯೇಸು ಸ್ವಾಮಿನೇ ನಿಜವಾಗಿ ದೇವರಿದ್ದಾರೆ, ನಾನು ನಂಬಿಕೆಯಿಂದ ಜೀವಿಸ್ತೀನಿ, ಆತ ನಮಗೆ ಸಹಾಯಕನು, ನಮಗೆಲ್ಲ ರೀತಿಯಲ್ಲಿ ಬಿಡುಗಡೆ ಕೊಡ್ತಾರೆ ಎಂಬುದಾಗಿ ಹೇಳು. ಇಲ್ಲಿ ಹೇಳುವಾಗ ದೇವ್ ದೇವರು ನಮ್ಮ ಮಗನಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾರೆ. ಹೌದು ಪ್ರೀತಿಯ ಮಕ್ಕಳು, ನಾವು ನಂಬಿಕೆಯಿಂದ ಆ ದೇವರಿದ್ದಾರೆ ಎಂಬುದಾಗಿ ಜೀವಿಸುವಾಗ ದೇವರು ಯಾರನ್ನು ಒಪ್ಪಿಕೊಳ್ತಾರೋ ಅವ್ರಿಗೆ ಒಂದು ಕರುಣೆ ಮತ್ತೆ ಶಾಂತಿ ಸಿಗುತ್ತೆ ಎಂಬುದಾಗಿ ನೋಡ್ತೀವಿ. ಹೌದು ಪ್ರೀತಿ ಮಕ್ಕಳು, ಇಲ್ಲಿ ಹೇಳ್ತಾರೆ, ಹೇಳುತ್ತಾನೋ ಅವನಲ್ಲಿ ದೇವರು ನೆಲೆಗೊಂಡಿದ್ದಾನೆ, ಅವನು ದೇವರಲ್ಲಿ ನೆಲೆಗೊಂಡಿದ್ದಾನೆ. ಆಮೀನ್. ಹೌದು ಪ್ರೀತಿ ಮಕ್ಕಳೇ, ದೇವರು ನಾವು ನೆಲೆಗೊಂಡ್ರೆ ದೇವರು ನಮ್ಮಲ್ಲಿ ನೆಲೆಗೊಂಡಿರುತ್ತಾರೆ. ನಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಓ ದೇವರಲ್ಲಿ ನಾವು ನೆಲೆಗೊಂಡಿರ್ಬೇಕು, ನನ್ನಲ್ಲಿ ಕೂಡ ದೇವರು ನೆಲೆಯಾಗಿರ್ತಾರೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಇಲ್ಲಿ ನೋಡಿ, ಒಪ್ಪಿಕೊಂಡು ಇದೇ ರೀತಿಯ ಸದವು ಕಾಣಿಸಿಕೊಂಡಿರುವುದನ್ನು ಯೇಸು ದೇವರ ಮಗನೆಂದು ಒಪ್ಪಿಕೊಳ್ಳುವುದೆಂದರೆ ಆತನನ್ನು ನಂಬುವವರು ಆತನು ನಮಗೆ ತನ್ನನ್ನು ಪ್ರಕಟಿಸಿಕೊಂಡದ್ದರಿಂದ ಆತನು ದೇವರ ಮಗನೆಂದು ನಾವು ನಮಗೆ ತಿಳಿದಿದೆ. ಆಮೀನ್. ಹೌದು ಪ್ರೀತಿಯ ಮಕ್ಕಳೇ, ದೇವರು ನಮಗಾಗಿ ಲೋಕಕ್ಕೆ ಬಂದಿದ್ದಾರೆ. ತಂದೆಯಾದ ದೇವರು ಮಗನಿಗೆ ಕಳಿಸಿದ್ದಾರೆ. ಇವರೇ ನಿಜವಾದ ದೇವರು ಎಂಬುದಾಗಿ ನಾವು ಒಪ್ಪಿಕೊಳ್ಬೇಕು. ನಮ್ಮನ್ನು ಪ್ರೀತಿಸುವಂತ ದೇವರು ಈ ಲೋಕದಲ್ಲಿ ನಮ್ಮನ್ನು ಪ್ರೀತಿಸದೇ ಇರ್ಬೋದು, ಆದ್ರೆ ದೇವರು ಹೇಳ್ತಾರೆ, ಮಗನೇ ನಾನು ನಿನ್ನನ್ನು ಪ್ರೀತಿಸ್ತೀನಿ, ನಿನ್ನ ಎಲ್ಲ ಕೊರತೆಗಳ ನೀಗಿಸ್ತೀನಿ ಎಂಬುದಾಗಿ ತಂದೆಯಾದ ದೇವರು ನಮ್ಮನ್ನು ಹೇಳ್ತಿದ್ದಾರೆ. ಹೌದು ಪ್ರೀತಿಯ ಮಕ್ಕಳೇ, ಅದೇ ತರ ಧರ್ಮೋಪದೇಶ ಕಾಂಡ ಮೂವತ್ತ್ ಮೂರನೇ ಅಧ್ಯಾಯ ಇಪ್ಪತ್ತೇಳನೇ ವಚನ ಹೇಳ್ತದೆ, ಆದಿಯಿಂದಲೂ ದೇವರೇ ನಿಮಗೆ ನಿವಾಸಸ್ಥಾನವಾಗಿದ್ದಾನಲ್ಲೋ ಅಲ್ಲ, ಸದಾ ದೇವರ ಹಸ್ತವೇ ನಿಮಗೆ ಆಧಾರ. ಆತನು ನಿಮ್ಮ ಎದುರಿಂದ ಶತ್ರುಗಳನ್ನು ಓಡಾಡಿಸಿ ಅವರನ್ನು ಸಂಹರಿಸಿ ಎಂದು ಆಜ್ಞಾಪಿಸ್ತಾನೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಈ Israel ಜನರಿಗೆ ಎಲ್ಲ ಶತ್ರುಗಳಿಂದ ಬಿಡುಗಡೆ ಕೊಡುವಂತ ದೇವರು ಆತ ವಾಸದ ಸ್ಥಳವಾಗಿದ್ದಾನೆ, ನಮ್ಮ ಸಂಗಡ ಯಾವಾಗಲೂ ಇರುವಂತಹ ದೇವರು. ಅದೇ ತರ ದಾವೀದನು ಬರೆದ ಕೀರ್ತನೆ ಹದಿಮೂರನೇ ಐದನೇ ವಾಕ್ಯ ಹೇಳ್ತದೆ, ನಾನಂತೂ ನಿನ್ನ ಕೃಪೆಯಲ್ಲಿ ಬಲ ಕೃಪೆಯಲ್ಲಿ ಬಾರು ಭರವಸೆ ಇಟ್ಟಿ ಇಟ್ಟಿದ್ದೇನೆ, ನೀನು ನನ್ನನ್ನು ನನ್ನನ್ನು ರಕ್ಷಿಸಿದ್ರಿಂದ ಹೆದರು ಹೃದಯ ಹರ್ಷ ಗೊಳಿಸ್ತದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದಾವೀದನು ಯಾವಾಗಲೂ ದೇವರೇ ನಿನ್ನ ಕೃಪೆಯಲ್ಲೇ ನಾನು ಇದ್ದೀನಪ್ಪ, ನಿನ್ನ ಕೃಪೆ ಇಲ್ಲದೆ ನನ್ನ ಜೀವಿತದಲ್ಲಿ ಹರ್ಷ ಆನಂದ ಇಲ್ಲದೆ ನಾನು ಜೀವಿಸಲ್ಲಪ್ಪ ಅಂತ ದಾವೀದನು ಹೇಳ್ತಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ಅದೇ ತರ ನಾವು ಯಾವಾಗಲೂ ದೇವರಲ್ಲಿ ನಂಬಿಕೆ ಇರಬೇಕು. ದೇವರೇ ನೀನು ನನ್ನ ನಿಜವಾದ ದೇವರಿದ್ದೆ ಅಪ್ಪ, ನಿನ್ನಲ್ಲೇ ನಾನು ನೆಲೆಗೊಂಡುತ್ತೇನೆ. ನನ್ನ ಸಮಸ್ಯೆ, ನನ್ನ ಕುಟುಂಬ ಏನೇ ಆ ಗಲಿಬಿಲಿ ಇದ್ರು ದೇವರೇ ನೀನು ನನ್ನಲ್ಲಿ ನೆಲೆಗೊಡು, ನೀನು ನನ್ನನ್ನು ಪ್ರೀತಿಸು, ನೀನು ಎಲ್ಲ ನಿಜವಾಗಿ ದೇವರು ನನ್ನಲ್ಲಿ ಜೀವಿಸಪ್ಪ, ನೀನು ನನಗೆ ಒಳ್ಳೆ ಉಡುಗೊರೆ ಆಗಿದೆ ಎಂಬುದಾಗಿ ಹೇಳುವಾಗ ಖಂಡಿತವಾಗಿ ದೇವರು ಸಂತೋಷವಾಗಿದ್ದರೆ. ಅವ್ರ ಪ್ರೀತಿ ಮಕ್ಕಳೇ, ನಮ್ಮ ಎಲ್ಲ ಸಮಸ್ಯೆ ಎಲ್ಲ ಕೊರತೆಗಳನ್ನ ನೀಗಿಸುವಂತಹ ಸರ್ವಶಕ್ತರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರೀತಿ ಮಕ್ಕಳು, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಲೈಕ್ ಕೊಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡ್ಬೇಕಂತ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧನೆ ಮಹೋನ್ನತ ದೇವರೇ, ಮುಂಜಾನೆ ನೋಡುವಂತೆ ಕೃಪೆ ಮಾಡಿದ ಸ್ತೋತ್ರ. ದೇವರೇ, ಈ ವಿಡಿಯೋ ಯಾರು ನೋಡ್ತಾರ ಮಕ್ಕಳಿಗೆ ನೀನು ನೆಲೆ ಆಗಿರು, ಅವರೆಲ್ಲ ಸಮಸ್ಯೆ ಬಿಡುಗಡೆ ಕೊಡು, ಒಳ್ಳೆ ರೀತಿಯಲ್ಲಿ ಆರೋಗ್ಯ ಕೊಡು, ಅವರ ಶಾಂತಿ ಸಮಾಧಾನ ಕೊಡು, ಅವ್ರಿಗೆ ಬೇಕಾದೆಲ್ಲ ಸಹಾಯ ಮಾಡಪ್ಪ. ಹೌದೇಸಪ್ಪ, ನನ್ನಲ್ಲೇ ನೆಲೆಗೊಡ್ರಿ, ನಾನು ನಿಮ್ಮಲ್ಲಿ ನೆಲೆಗೊಡುತ್ತೆ ಎಂಬುದಾಗಿ ಹೇಳುವಾಗೆ ಅಪ್ಪ ಅವರನ್ನು ಪ್ರೀತಿಸು, ಅವರೆಲ್ಲ ಸಮಸ್ಯೆಯನ್ನು ಕಾಪಾಡು. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಬೇಡ್ತೇನೆ ಜೊತೆ. ಆಮೇನ್. May God.